ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದಸರಾ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ವಿಶೇಷ ರೈಲು ಸೇವೆಗಳು ಮತ್ತು ವ್ಯವಸ್ಥೆಗಳು. ಮುಂಬರುವ ದಸರಾ ಹಬ್ಬದ ಪ್ರಯುಕ್ತ ಪ್ರಯಾಣಿಕರ ದಟ್ಟಣೆಯನ್ನು ನಿರ್ವಹಿಸಲು ನೈಋತ್ಯ ರೈಲ್ವೆ ಐವತ್ತೊಂದು ವಿಶೇಷ ರೈಲುಗಳು ಸಂಚರಿಸಲಿದೆ. ಇದರಲ್ಲಿ ಹನ್ನೊಂದು ಕಾಯ್ದಿರಿಸದ ವಿಶೇಷ ರೈಲುಗಳು, ಇಪ್ಪತ್ತೇಳು ಎಕ್ಸ್ಪ್ರೆಸ್ ರೈಲುಗಳು, ಮೂರು ತಾತ್ಕಾಲಿಕ ನಿಲುಗಡೆಗಳು, ಎರಡು ತಾತ್ಕಾಲಿಕ ವಿಸ್ತರಣೆಗಳು ಹಾಗೂ ಎಂಟು ರೈಲುಗಳ ಅವಧಿ ವಿಸ್ತರಣೆಗಳು ಸೇರಿವೆ. ಈ ಸೇವೆಗಳು ಮೈಸೂರು ವಿಭಾಗವನ್ನು ಅಶೋಕಪುರಂ, ಬೆಂಗಳೂರು, ಬೆಳಗಾವಿ, ಯಶವಂತಪುರ, ಶಿವಮೊಗ್ಗ ಟೌನ್, ವಿಜಯಪುರ, ಅರಸೀಕೆರೆ, ಕಾರೈಕುಡಿ, ಮಡಗಾಂ, ರಾಮನಾಥಪುರಂ, ಚಾಮರಾಜನಗರ, ತಾಳಗುಪ್ಪ ಹಾಗೂ ತಿರುನೆಲ್ವೆಲಿಯಂತಹ ಪ್ರಮುಖ ಸ್ಥಳಗಳೊಂದಿಗೆ ಸಂಪರ್ಕ ಕಲ್ಪಿಸಲಿವೆ. ಹಿಂದಿನ ವರ್ಷದ ದಸರಾ ಸಂದರ್ಭದಲ್ಲಿ ಮೈಸೂರು ವಿಭಾಗದಲ್ಲಿ ಒಟ್ಟು ಆರು ಪಾಯಿಂಟ್ ತೊಂಬತ್ತೊಂದು ಲಕ್ಷ ಪ್ರಯಾಣಿಕರ ಸಂಚಾರ ದಾಖಲಾಗಿದ್ದು, ಪ್ರತಿದಿನ ಸರಾಸರಿ ಅರವತ್ತೊಂಬತ್ತು ಸಾವಿರ ಪ್ರಯಾಣಿಕರು ಹಾಗೂ ದಸರಾ ದಿನದಂದು ಮಾತ್ರ ಒಂದು ಪಾಯಿಂಟ್ ಹತ್ತು ಲಕ್ಷ ಪ್ರಯಾಣಿಕರು ಪ್ರಯಾಣಿಸಿದ್ದರು. ಈ ವರ್ಷದ ಹೆಚ್ಚುವರಿ ರೈಲು ಸೇವೆಗಳ ಮೂಲಕ ಇನ್ನೂ ಹೆಚ್ಚಿನ ಪ್ರಯಾಣಿಕರ ಸಂಖ್ಯೆ ನಿರೀಕ್ಷಿಸಲಾಗುತ್ತಿದ್ದು, ಭವ್ಯವಾದ ದಸರಾ ಹಬ್ಬದ ಸಂದರ್ಭದಲ್ಲಿ ಸುರಕ್ಷಿತ, ಸುಗಮ ಹಾಗೂ ಆರಾಮದಾಯಕ ಪ್ರಯಾಣ ಒದಗಿಸುವ ನೈಋತ್ಯ ರೈಲ್ವೆ ಬದ್ಧವಾಗಿದೆ.
ಧರ್ಮರಾಜ್ ಕಲ್ಗೊಂಟ್ ಅಂತ. ನಾನು ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕ ಹಾಗೂ ಸಾರ್ವಜನಿಕ ಸಂಪರ್ಕ ಅಧಿಕಾರಿ, ಮೈಸೂರು ವಿಭಾಗದ. ಓಕೆ, ಇವಾಗ ನಿಮ್ಗೆಲ್ಲರಿಗೂ ಕರೆಸಿರೋ ಉದ್ದೇಶ ಏನಂದರೆ, ತಮಗೆಲ್ಲರಿಗೂ ತಿಳಿದಿರುವಂತೆ ದಸರಾ ಎರಡು ಸಾವಿರದ ಇಪ್ಪತ್ತೈದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಮ್ಮ ರೈಲ್ವೆ ವಿಭಾಗದ ಕಡೆಯಿಂದಲೂ ಕೂಡ ನಾವು ಏನೇನು ಅರೇಂಜ್ಮೆಂಟ್ಸ್ಗಳನ್ನ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ಕೊಡ್ಬೇಕಂತಾನೆ ನಿಮಗೆ ಎಲ್ಲರಿಗೂ ಕರೆಸಿದ್ದೀವಿ. ಹಾಗೆ ನಿಮ್ಮ ಮುಖಾಂತರ ನಮ್ಮ ಸಾರ್ವಜನಿಕರಿಗೂ ಎಲ್ಲರಿಗೂ ಕೂಡ ಎಷ್ಟೆಷ್ಟು ದಸರಾ ಸ್ಪೆಷಲ್ ಟ್ರೈನ್ಗಳಿದ್ದಾವೆ, ಏನೇನು ಸೌಲಭ್ಯಗಳಿದೆ ರೈಲ್ವೆ ಸ್ಟೇಷನ್ಗಳಲ್ಲಿ, ಸೊ ಯಾವ ಥರ ಅವರು ತಮ್ಮ ಜರ್ನಿಯನ್ನು, ತಮ್ಮ ಪ್ರಯಾಣವನ್ನು ಸುಗಮಗೊಳಿಸಬೇಕು ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ಸೊ ಇವು ಈ ದಸರಾ ಎರಡು ಸಾವಿರದ ಇಪ್ಪತ್ತೈದು ಸಮಯದಲ್ಲಿ ಪ್ರಯಾಣಿಕರ ದಟ್ಟಣೆಯನ್ನು ನಿರ್ವಹಿಸಲು ನಾವು ಐವತ್ತೊಂದು ಸ್ಪೆಷಲ್ ಅಂದರೆ ವಿಶೇಷ ರೈಲ್ವೆ ಸೇವೆಗಳನ್ನು ಬಿಡ್ತಾ ಇದ್ದೀವಿ. ಅದರಲ್ಲಿ ಹನ್ನೊಂದು ಕಾಯ್ದಿರಿಸಿದ ಟ್ರೈನ್ಗಳು, ಅನ್ರಿಸರ್ವ್ ಟ್ರೈನ್ಸ್ಗಳು, ಇಪ್ಪತ್ತೇಳು ಎಕ್ಸ್ಪ್ರೆಸ್ ಸ್ಪೆಷಲ್ ಟ್ರೈನ್ಗಳು,
ಸ್ವಲ್ಪ ನಿಧಾನ ಹೇಳಿ ಸರ್. ಹನ್ನೊಂದು.
ಹನ್ನೊಂದು ಕಾಯ್ದಿರಿಸಿದ ಅನ್ರಿಸರ್ವ್ಡ್ ಟ್ರೈನ್ಸ್ಗಳು, ಇಪ್ಪತ್ತೇಳು ಎಕ್ಸ್ಪ್ರೆಸ್ ಸ್ಪೆಷಲ್ ಟ್ರೈನ್ಗಳು, ಇಪ್ಪತ್ತೇಳು.
ಇಪ್ಪತ್ತೊಂದು ಸರ್. ಇಪ್ಪತ್ತ
ಇಪ್ಪತ್ತೇಳು, ಮೂರು, ಹಾಂ, ಮೂರು ಟೆಂಪ್ರರಿ ಸ್ಟಾಪೇಜ್.
ಎಕ್ಸ್ಪ್ರೆಸ್.